Karwar Urban Bank May ತಿಂಗಳಲ್ಲಿ ಅದು ಅವ್ಯವಹಾರ ನಡೆದ್ಬಿಟ್ಟು ಅದರಲ್ಲಿ ಐವತ್ನಾಲ್ಕು ಕೋಟಿ ಅಪರಾಧ ಅಪರಾಧ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಂತರ ನಾವು ಠೇವಣಿದಾರರೆಲ್ಲ ಹೋಗಿ ಅವ್ರು ಕೇಳಲಾಗಿ ಅವ್ರು ಇಲ್ಲ, ಹೌದು, ಇದು ತಾವು ಒಪ್ಕೊಂಡ್ರು ಅವರು. ನಂತರ ಇದೇನಾಯಿತು, RBI ಗೊತ್ತಾಯಿತು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅವ್ರಿಗೆ ಹನ್ನೆರಡು ಸಿಕ್ಸ್ ಟ್ವೆಂಟಿ ಫೋರ್ಗೆ ಅವ್ರೇನು ಮಾಡಿದ್ರು, ಈ ಬ್ಯಾಂಕಲ್ಲಿ ಯಾವುದು ವ್ಯವಹಾರ ಮಾಡಿಕೊಡುದು ಅಂಥೇಳಿ ಒಂದು ಆದೇಶ ಹೊರಡಿಸಿದ್ರು. ನಂತರ ಇದನ್ನು D I G C insurance ಮಾಡಿಸಿದ್ದಿದೆ, so insurance ಇದೆ, ನೀವು ಕ್ಲೇಮ್ ಮಾಡಿ ಅಂಥೇಳಿ ಅವರು ಹೇಳಿದ್ರು. ನಂತರ ಬ್ಯಾಂಕ್ನವ್ರು ಏನು ಮಾಡಿದ್ರು, ಕ್ಲೇಮ್ ಫಾರ್ಮದಲ್ಲಿ ಮೂರು ಸಾವಿರದ ಏಳ್ನೂರು ಜನದ್ದು ಠೇವಣಿದಾರರದ್ದು ಒಂದು ಫಾರ್ಮ್ ಎಲ್ಲ ತುಂಬಿ ಅದನ್ನು ಎಪ್ಪತ್ತಾರು ಕೋಟಿ ತುಂಬಿ ಅದನ್ನು ಡಿ ಐ ಜಿ ಸಿ ಕಳಿಸ್ಕೊಟ್ರು. ನಂತರ ಅದರಲ್ಲಿ ಒಂದು ಸಾವಿರದ ಐದುನೂರ ಎಂಬತ್ತೆಂಟು ಜನದ್ದು ಮೂವತ್ತೊಂಬತ್ತು ಪಾಯಿಂಟ್ ಸೆವೆನ್ ಕೋಟಿ ಸ್ಯಾಂಕ್ಷನ್ ಮಾಡಿದ್ರು. ಅದು ಓನ್ಲಿ ಎಫ್ ಡಿ ಮತ್ತು ಎಫ್ ಡಿ ಅಷ್ಟೇ ಅದು. ಆಮೇಲೆ ಎಸ್ ಬಿ ಮತ್ತು ಎಫ್ ಡಿ ಅಲ್ಲಿ ಇದ್ದಿದ್ದು ಎರಡು ಸಾವಿರದ ಎಪ್ಪತ್ತಾರು ಜನದ್ದು ಅವರು ಅದನ್ನು ಸ್ಯಾಂಕ್ಷನ್ ಮಾಡಿಲ್ಲ. ಯಾಕಂದ್ರೆ ಅದು ಸಿ ಬಿ ಎಸ್ ಆಗಿಲ್ಲ ಮತ್ತು ಸ್ಟ್ಯಾಟ್ಯೂಟರಿ ಆಡಿಟ್ ಆಗಿಲ್ಲ ಅಂತ ಹೇಳಿ ಅದನ್ನ ಅವರು ಹೆಡಪ್ ಮಾಡಿದ್ರು. ಅದನ್ನು ಮಾಡಿಕೊಡಿ ಅಂತ ಹೇಳಿ ಬ್ಯಾಂಕ್ನವರಿಗೆ ಅವರು ಆದೇಶ ನೀಡಿದರು. ನಂತರ ಬ್ಯಾಂಕ್ನವರು ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಅಂದ್ರೆ ಸಿ ಬಿ ಎಸ್ ಅಂದ್ರೆ ಕೋರ್ ಬ್ಯಾಂಕಿಂಗ್ ಸಿಸ್ಟಮು ಮತ್ತೆ ಸ್ಟ್ಯಾಟ್ಯೂಟರಿ ಆಡಿಟ್. ಈ ಸ್ಟ್ಯಾಟ್ಯೂಟರಿ ಆಡಿಟನ್ನು ಬ್ಯಾಂಕ್ನವರು ಹುಬ್ಳಿದಲ್ಲಿ ಸಿ ಎ ಅಂತಿದ್ದಾರೆ ಅವರು, ಅವ್ರ ಹತ್ರ ಹೋಗ್ಬಿಟ್ಟು ಮಾಡಿ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಅದನ್ನ ಮೊನ್ನೆ ಐದು ತಿಂಗಳಾಯ್ತು ಈಗ ಅದನ್ನ ಮಾಡಿಬಿಟ್ಟು ಡಿ ಐ ಜಿ ಸಿ ಕಳ್ಸ್ಕೊಟ್ರು. ಈಗ ಐದು ತಿಂಗಳಿಂದ ಅವರಿಂದ ಯಾವುದೋ ಒಂದು ರಿಪ್ಲೈ ಬರ್ತಾ ಇಲ್ಲ. ಅದನ್ನ ಕೆಲವೊಂದು ಅಬ್ಸರ್ವೇಷನ್ ಮಾಡ್ತಾರೆ, ಇವರು ಅಟೆಂಡ್ ಮ್ಯಾನೇಜರ್ ಅಟೆಂಡ್ ಮಾಡ್ತಾರೆ, ಇವತ್ತಾಗಲ್ಲ ಹದಿನೈದು ದಿವಸ ಆಗತ್ತೆ, ಮತ್ತೆ ಹದಿನೆಂಟು ದಿವಸ ಆಗತ್ತೆ ಅಂತೇಳಿ ನಮ್ಗೆ ಹೇಳ್ತಾರೆ, ಹೋಗ್ತಾರೆ, ಹೇಳ್ತಾರೆ, ಹೋಗ್ತಾರೆ. ಆದ್ರೆ ಇವತ್ತಿಗೆ ಬ್ಯಾಂಕ್ ರಿಸರ್ವ್ ಬ್ಯಾಂಕ್ದಿಂದ ಈ ಬ್ಯಾಂಕನ್ನು ರದ್ದುಪಡಿಸಲಾಗಿ, License ಅನ್ನು ರದ್ದುಪಡಿಸಲಾಗಿದೆ ಅಂತ ಹೇಳಿ ಇವತ್ತೊಂದು ನಮಗೆ ಮೆಸೇಜ್ ಬಂತು. ಇನ್ನು ಮುಂದೆ ನಾವು ಏನ್ ಮಾಡಬೇಕು ಅಂತ ಹೇಳಿ ನಮಗೇನು ಅರ್ಥ ಆಗ್ತಾ ಇಲ್ಲ. ಹೀಗಾಗಿ ನಾವು ಒಂದು ಇವರು ಬ್ಯಾಂಕ್ನವ್ರ ಮೇಲೆ ಎಫ್ ಐ ಆರ್ ಮಾಡೋಣ, ಬ್ಯಾಂಕ್ನವ್ರ ಮೇಲೆ, ಡೈರೆಕ್ಟರ್ ಮೇಲೆ, ಮ್ಯಾನೇಜರ್ ಮೇಲೆ, ಅವ್ರ ಸ್ಟಾಫ್ ಮೇಲೆ ಒಂದು ಎಫ್ ಐ ಆರ್ ಮಾಡೋಣ ಅಂತ ಹೇಳಿ ಇಲ್ಲೆಲ್ಲ ಸೇರಿಬಿಟ್ಟು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ನಾಳೆ ಬೆಳಿಗ್ಗೆ ನಾವು ಎಸ್ ಬಿ ಆಫೀಸ್ಗೆ ಹತ್ತು ಗಂಟೆಗೆ ಹೋಗ್ಬಿಟ್ಟು ಎಸ್ ಬಿ ಅವರು ಕೂಡ ಈ ಮನವಿಯನ್ನು ಸಲ್ಲಿಸುತ್ತೇವೆ.
ನಿಮ್ಮ ಹೆಸರು?
ಧನ್ಯವಾದಗಳು. ನನ್ನ ಹೆಸರು Digambar Jana Naik, retired assistant executive engineer, K P C limited.
ಹೇಳಿ ಸರ್, ಇವತ್ತು
ನಮ್ಮ ಪ್ರಾಬ್ಲಮ್ ಆಗಿದೆ, ನಮ್ದೆಲ್ಲ ದುಡ್ಡು ಹೋಗಿದೆ. ಯಾವುದು ಜೂನ್ ಹದಿನೇಳರಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಆವತ್ತಿಂದ ಬ್ಯಾಂಕ್ ಬಂದ್ ಆಗಿದ್ದು. ಈಗ ಜೂನ್ ಅಲ್ಲ, ಜುಲೈ ಬಂತು, ಇನ್ನೋವರೆಗೂ ಬಂದಿದೆ ಮತ್ತು ಬ್ಯಾಂಕ್ License Cancel ಆಗಿದೆ.
ಈಗ ಏನ್ ಹೇಳ್ತಿದಾರೆ?
ಈಗೇನು ಹೇಳ್ತಾ ಇದ್ದಾರೆ ಅವ್ರು, RBI ಬೇರೆ ಮತ್ತೊಂದು ಕಮಿಟಿ ಮಾಡ್ತಾರಂತೆ, ಯಾರ್ದು ಡಿ ಐ ಜಿ ಸಿ. ಆ ಕಮಿಟಿ ಫಾರ್ಮೆಟ್ ಆಗ್ತದಂತೆ ಆರು ತಿಂಗಳ ನಂತರ. ಆ ಆರು ತಿಂಗಳದ ಆ ಕಮಿಟಿ ಫಾರ್ಮೇಟ್ ಆದ ನಂತರ ಇವರು ಅದು ಆ ಅದರಲ್ಲಿ ದುಡ್ಡು ನಮಗೆ
ಹ್ಮ್
ಸಿಕ್ಕುದು ಭರವಸೆ ಕೊಡ್ತಾ ಇದ್ದಾರೆ.
ಹ್ಮ್
ಮತ್ತೆ ಆರು ತಿಂಗಳು ಅವ್ರ ಕಮಿಟಿ ಫಾರ್ಮ್ ಆದ ನಂತರ ಅವ್ರಿಗೆ ಕಮಿಟಿ ಫಾರ್ಮ್ ಮಾಡಲಿಕ್ಕೆ ಡಿ ಐ ಜಿ ಸಿಗೆ ಆರು ತಿಂಗಳು ಬೇಕಂತ ಅವ್ರು ಹೇಳಿದ್ರು.
ಹ್ಮ್ ಇವತ್ತು ಏನ್ ಪ್ರಾಬ್ಲಮ್ ಆಗಿದೆ?
ಮತ್ತೇನು ಬೇಕಂದ್ರೆ
ಯಾಕೆ ಇಷ್ಟು ಜನ ಎಲ್ಲ ಒಟ್ಟೆ?
ಅರೆ ಇವತ್ತು ಬ್ಯಾಂಕ್ ಇಲ್ಲ, ಬ್ಯಾಂಕ್ ಬ್ಯಾಂಕಿನ ಲೈಸನ್ನೇ Cancel ಆಗಿದೆ.
ಹ್ಮ್
ಹಾಂ, ಮತ್ತೆ ಅವ್ರು ಕಿತ್ತು ಅವರಿಗೆ ಅವ್ರವ್ರ ಜನರಿಗೆ ಅಷ್ಟೇ ದುಡ್ಡು ಸಿಕ್ಕಿದೆ, ಒಟ್ಟು ತರ್ಟಿ ಫೋರ್ ಕ್ರೋಡ್ಸ್. ಯಾರು ಅವ್ರ ಅವ್ರ ಫ್ಯಾಮಿಲಿ ಅವ್ರ ಫ್ಯಾಮಿಲಿಗೆ ಅವ್ರೆಲ್ಲರಿಗೂ ದುಡ್ಡು ಸಿಕ್ಕಿದೆ, ಮಿಕ್ಕಿದವ್ರಿಗೆ ಯಾರಿಗೂ ದುಡ್ಡು ಸಿಕ್ಕಿಲ್ಲ.
ಹ್ಮ್ ಈಗೇನ್ ಇವ್ರು ಅವ್ರ ಮೇಲೆ ಕೇಸ್ ಮಾಡ್ಬೇಕಂತ?
ಅವ್ರು ಅವ್ರ ಮೇಲೆ ಎಫ್ ಐ ಆರ್ ಮಾಡ್ಲಿಕ್ಕೆ ನಾವು ಸ್ಟೇಷನಿಗೆ ಬಂದ ಇದ್ದೇವೆ. ಸಾಹೇಬರು ನಮಗೆ ಬೇರೆ ಕಡೆ ನಾಳೆ ಬರ್ಲಿಕ್ಕೆ ಹೇಳಿದ್ದಾರೆ.
ಹ್ಮ್
ಹ್ಞೂ ಮತ್ತೆ ನಾಳೆ ನಮ್ಮ ಜನ ಎಲ್ಲ ಎಸ್ ಪಿ ಆಫೀಸಲ್ಲಿ ಬರ್ತಾರೆ.
ಎಲ್ಲ ಬಡವ್ರದ್ದು ದುಡ್ಡು.
ಎಲ್ಲ ಬಡವ್ರ ದುಡ್ಡು, ಬಳೆ ಬಾಳೆ ಬಾಳೆಹಣ್ಣು ಮಾಡೋರು, ಹಾಲು ಮಾರೋರು, ಅಂಥವ್ರ ದುಡ್ಡು. ಅವ್ರು ದೊಡ್ಡ ದೊಡ್ಡ ದುಡ್ಡು ತೊಗೊಂಡ್ಬಿಟ್ರು, ಮತ್ತೆ ಬಡ ಸಣ್ಣ ಸಣ್ಣ ಜನರ ದುಡ್ಡು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ, ಕೊಡಲ್ಲ ಅಂತ.
ಈಗ ಕೊಡಲ್ಲ ಅಂತೀಯಾರೆ.
ಮೂರು ಲಕ್ಷ ಮೂರು ಕೋಟಿ ಮನೆ ಕಟ್ಟಿದ್ದಾರೆ. ಅದು ನಾವು ಕೋರ್ಟಲ್ಲಿ ನಾವು ಹೆಂಗ್ ಮಾಡ್ಕೊಳ್ಬೇಕು ಮಾಡ್ತಾರೆ. ನಮ್ಗೆ ಅದು ಬೇಕಿದೆ ನಮ್ ಕೋರ್ಟ್. ಪಾಪ ಇವ್ ಬಾಳೆಹಣ್ಣು ಮಾರೋದು, ಹಾಲು ಮಾರೋದು ದುಡ್ಡು.
ಫ್ಯಾಮಿಲಿ ಎಲ್ಲ ಸರ್, ಫ್ಯಾಮಿಲಿ.
ಇಲ್ಲೇ ಮಾಡ್ಕೊಡ್ತಾರೆ. ನಾವು ಯಾರಿಗೆ ಹೇಳ್ತೇವೆ ಇಲ್ಲೇ ಮಾಡ್ಕೊಡ್ರಿ ಅಂತ ಹೇಳ್ತೇವೆ. ಯಾಕೆ ನಾವು ಈ ಜನ ಬಹಳ ಮುಗ್ದ್ರು ಎಲ್ಲ ಬಡವರು. ಇವ್ರು ಒಂದು ವರ್ಷ ವರ್ಷ ತಿರುಗ್ತಾರೆ ಇವ್ರು.
ಒಂದು ವರ್ಷ ನಾಲ್ಕು ತಿಂಗಳು ತಗೊಂಡು ಸರ್. ಇವತ್ತಿನವರೆಗೂ ಆಡಿಟ್ ಇಲ್ಲ,
ನಾನು ಯಾಕೆ ನಾನು ಕೋರ್ಟಿಗೆ ಹೋಗುದು ಯಾಕೆ? ಇವ್ರ ಇವ್ರ ಮನೆ ಇಂಡಿಕೇಶನ್ ಆಗ್ಬೇಕಂತ ಹೇಳಿ ಎಂಪ್ಲಾಯೀಸ್, ಈ ಯೂತ್ ಎಂಪ್ಲಾಯೀಸ್
ಎಲ್ಲ ಸರ್. ಇದು ಕೊಡುದಿಲ್ಲ ಇನ್ಶೂರೆನ್ಸ್. ಇವ್ರ ಹತ್ರ ಒಂದು ನಲ್ವತ್ತು ಕೋಟಿ ಹತ್ರ ಇದೆ ಸರ್, ಅದು ತೆಗುದಿಲ್ಲ, ಬರೀ ಇನ್ಶೂರೆನ್ಸ್ ಅಂತ ಹೇಳ್ತಾರೆ sir. Thirty seven thirty seven thirty seven crore ಬಂದಿದೆ.
ಅದು ಅದನ್ನು ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಡೈರೆಕ್ಟರ್
ನೀವಲ್ಲ, ನೀವು ಎಲ್ಲ ನೀವು ಮೆಂಬರ್ ಅಲ್ಲ, ನೀವು ಹೇಳೋದಲ್ಲ.
ಬೋರ್ಡ್ ಆಫ್ ಡೈರೆಕ್ಟರ್ ಇದ್ದಾರೆ, ಹದಿನಾರು ಜನ ಇದ್ದಾರೆ ಇದ್ದಾರೆ ನಾಲ್ಕು ಜನ ಗೊತ್ತಿದ್ದಾರೆ. ಈಗ.